ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಬೆಳಗಿನ ಶುಭೋದಯ. ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ, ಸ್ಪರ್ಧಾ ವಿನ್ನರ್ಸ್ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಹೃದಯಪೂರ್ವಕ ಸ್ವಾಗತ. ಇಂದಿನ ತರಗತಿಯಲ್ಲಿ ಹಲವಾರು ಪರೀಕ್ಷೆಗಳಲ್ಲಿ ಕೇಳಿದಂಥ P C, P S I, S D F D A, K S, P C to D C, central government ಪರೀಕ್ಷೆಗಳಲ್ಲೂ ಕೇಳಿದಂಥ ಒಂದು ಮುಖ್ಯವಾದಂಥ ವಿಷಯ, ಭಾರತದಲ್ಲಿ ಬ್ಯಾಂಕ್ಗಳು ರಾಷ್ಟ್ರೀಕರಣಗೊಂಡಂಥ ವರ್ಷದ ಕುರಿತು ಇವತ್ತು ಚರ್ಚೆ ಮಾಡೋಣ. ಸಂಕ್ಷಿಪ್ತವಾದಂಥ ಒಂದು ಮಾಹಿತಿ ನಾನೆಲ್ಲವನ್ನ ಬರೆದಿಟ್ಟಿದ್ದೀನಿ. ನಿಮ್ಗೆ ಯಾವುದನ್ನ ಬೇಕೋ ಅದನ್ನು ಓದಿ. ಎಕ್ಸಾಮ್ಗೆ ಏನು ಇಂಪಾರ್ಟೆಂಟ್ ಇದೆ ಅದನ್ನ ನಾನು ಮಾತ್ರ ಹೇಳ್ತೀನಿ. ಸೊ ಹಾಗಾದ್ರೆ ಬನ್ನಿ, ಇಂದಿನ ಒಂದು ತರಗತಿಯ ಬಗ್ಗೆ ನಾವು ಚರ್ಚೆ ಮಾಡೋಣ. ಚರ್ಚೆ ಮಾಡೋಕ್ಕೆ ಸಿಕ್ಕಾಪಟ್ಟೆ ಸಮಯ ಬೇಕು, ಆದ್ರೆ ಇಲ್ಲಿ ಸಂಕ್ಷಿಪ್ತವಾದಂಥ ಒಂದು ವಿವರವನ್ನು ಕೊಡ್ತೀನಿ. ಬಟ್ ಬೋರ್ಡ್ ಮೇಲೆ ನಾನು ಎಲ್ಲವನ್ನ ಲಿಖಿತ ರೂಪದಲ್ಲಿ ಬರೆದಿಟ್ಟಿದ್ದೀನಿ. ಹೌದಾ? ಸ್ಥಾಪಕರಿದ್ದಾರೆ, ಆಮೇಲೆ ರಾಷ್ಟ್ರೀಕರಣಗೊಂಡ ವರ್ಷ ಇದೆ, ಕೇಂದ್ರ ಕಚೇರಿ ಇದೆ, ಸ್ಥಾಪನೆಯಾದ ಸ್ಥಳ ಇದೆ, ಎಲ್ಲವೂ ಇದೆ. ಬಟ್ ಏನಪ್ಪಾ, ನಾನು ಎಕ್ಸಾಮ್ ಇದರಲ್ಲಿ ಯಾವ ಅಂಶಗಳನ್ನ ಕೇಳಿದ್ದಾನೆ ಅದ್ರ ಬಗ್ಗೆ ಚರ್ಚೆ ಮಾಡ್ತೀನಿ ನೋಡ್ರಿ. ಇಂದಿನ ಒಂದು ಟಾಪಿಕ್ ಏನಪ್ಪಾ ಅಂದ್ರೆ ಬ್ಯಾಂಕುಗಳ ರಾಷ್ಟ್ರೀಕರಣ ಅಂತ ಕರಿತೇವೆ. ಬೇಸಿಕಲಿ ನಾನು ಕಳೆದ ರಾ- ಏಳು ವರ್ಷಗಳಿಂದ ರಾಜ್ಯದ ಹಲವಾರು ಸ್ಪರ್ಧಾ ಕೇಂದ್ರಗಳಲ್ಲಿ ಅರ್ಥಶಾಸ್ತ್ರದ ವಿಷಯವನ್ನೇ ಬೋಧನೆ ಮಾಡ್ತಿದ್ದು. ಅನ್ಅಕಾಡೆಮಿಯಲ್ಲೂ ಕೂಡ ಎರಡು ವರ್ಷ ಮಾಡಿದ್ದೀನಿ. ಯೂಟ್ಯೂಬಲ್ಲಿ ಹೋದ್ರೆ ನನ್ನ ತರಗತಿಗಳು ನಿಮ್ಗೆ ಸಿಗ್ತಾವ. ಎಕನಾಮಿಕ್ಸ್ ಯಾವುದೇ ಕನ್ಫ್ಯೂಸ್ ಇದ್ರು ಕೂಡ ಏನಪ್ಪಾ ಅಂದ್ರೆ ನನ್ನ ನಂಬರ್ ಇದೆ, ಅದ ಒಂದು ಕಮೆಂಟಲ್ಲಿ ಎಸ್ ಎಮ್ ಎಸ್ ಹಾಕ್ರಿ. ನಿಮ್ಗೆ ಎಕನಾಮಿಕ್ಸ್ ಪರ್ಪಸ್ ಏನಾದ್ರು ಪಿ ಡಿ ಎಫ್ ನೋಟ್ಸ್ ಇರಿಸ್ಬೇಕಂತಂದ್ರೆ ನಾನು ಕಳಿಸ್ಕೊಡ್ತೀನಿ. ಸೊ ಬ್ಯಾಂಕ್ಗಳ ರಾಷ್ಟ್ರೀಕರಣ ಮೊದಲ ಬಾರಿಗೆ ಭಾರತದಲ್ಲಿ ಬ್ಯಾಂಕ್ಗಳ ರಾಷ್ಟ್ರೀಕರಣ ಮಾಡಿದ್ದು ಯಾವಾಗಪ್ಪ ಅಂದ್ರೆ ಹತ್ತೊಂಬತ್ತು ನೂರ ಅರವತ್ತೊಂಬತ್ತು ಜುಲೈ ಹತ್ತೊಂಬತ್ತಕ್ಕೆ. ಇದು ಇತಿಹಾಸ ಬಹಳ ದೊಡ್ಡದೈತಿ, ತಿಳ್ಕೊತ ಕೂತ್ರೆ ನಿಮ್ಗೆಲ್ಲ ಬೇಜಾರಾಗುತ್ತೆ, ನೀವು ನೋಡೋದಿಲ್ಲ. ಸೊ ಶಾರ್ಟ್ ಆಗಿ ಚರ್ಚೆ ಮಾಡೋಣ. ಮೊದಲ ಬಾರಿ ಭಾರತದ ಬ್ಯಾಂಕ್ಗಳ ರಾಷ್ಟ್ರೀಕರಣಗೊಂಡಿದ್ದು ಯಾವಾಗಪ್ಪ ಅಂದ್ರೆ ಹತ್ತೊಂಬತ್ತು ನೂರ ಅರವತ್ತೊಂಬತ್ತು ಜುಲೈ ಹತ್ತೊಂಬತ್ತಕ್ಕೆ. ಅದಕ್ಕೆ ಭಾರತದಲ್ಲಿ ಬ್ಯಾಂಕ್ಗಳ ದಿನವನ್ನ ಅಂತ ಯಾವ್ದನ್ನ ಕರಿತೀವಪ್ಪ ಅಂದ್ರೆ ಜುಲೈ ಹತ್ತೊಂಬತ್ತನ್ನ ಬ್ಯಾಂಕ್ಗಳ ರಾಷ್ಟ್ರೀಕರಣ ದಿನ ಅಂತ ಹೇಳಿ ಭಾರತದಲ್ಲಿ ನಾವೇನ್ ಮಾಡ್ತೀವಿ, ಆಚರಣೆಯನ್ನ ಮಾಡ್ತೀವಿ. ಸೊ ಹಾಗಾದ್ರ ಈ ಮೊದಲ ಬಾರಿ ಬ್ಯಾಂಕ್ಗಳನ್ನ ರಾಷ್ಟ್ರೀಕರಣ ಮಾಡಬೇಕಾದ್ರೆ ಟೀಮ್ ಏನೇನೈತಿ ನೋಡೋಣ. ನೋಡಿ, ಮೊದಲ ಬಾರಿ ಬ್ಯಾಂಕ್ಗಳ ರಾಷ್ಟ್ರೀಕರಣಗೊಂಡಾಗ ಭಾರತದಲ್ಲಿ ಪ್ರಧಾನಮಂತ್ರಿಗಳಾಗಿ ಇಂದಿರಾ ಗಾಂಧಿ ಅವರಿದ್ರು. ಅಂದಿನ R B I governor L K Jha ಇದ್ರು. ರಾಷ್ಟ್ರಪತಿಗಳಾಗಿ ಹಂಗಾಮಿ ವಿ ವಿ ಗಿರಿ ಅವರಿದ್ರು. ಫೈನಾನ್ಸ್ ಮಿನಿಸ್ಟರ್ ಅಂತ ಕರಿತೀವಿ ಮೊರಾರ್ಜಿ ದೇಸಾಯಿ, ಫೈನಾನ್ಸ್ ಮಿನಿಸ್ಟರ್ ಮೊರಾರ್ಜಿ ದೇಸಾಯಿ ಹಣಕಾಸು ಸಚಿವರಿದ್ರು. ಎಷ್ಟು ಕೋಟಿ ಎಲ್ಲಾ ಖರ್ಚು ವೆಚ್ಚಗಳನ್ನು ತೆಗೆದು ಎಷ್ಟು ಕೋಟಿ ಬಂಡವಾಳವನ್ನು ಉಳಿಸಿಕೊಂಡಂತ ಬ್ಯಾಂಕ್ಗಳನ್ನ ರಾಷ್ಟ್ರೀಕರಣಕ್ಕೆ ಒಳಪಡಿಸಿದ್ರಪ್ಪ ಅಂತಂದ್ರೆ ಐವತ್ತು ಕೋಟಿ ಬಂಡವಾಳ ಮೊದಲ ಬಾರಿಗೆ. ಎಷ್ಟು ಬ್ಯಾಂಕ್ ರೀ? ಹದಿನಾಲ್ಕು ಬ್ಯಾಂಕ್ಗಳು. ಎಷ್ಟನೇ ಯೋಜನೆ ಚಾಲ್ತಿ ಒಳಗಿತ್ತು ಅಂತ ಕೇಳಿದಾನೆ. ಎಷ್ಟೋ ಸರಿ ಪಿ ಸಿ ಪಿ ಎಸ್ ಐಗಳಂತೂ ಕೇಳಿದ್ದಾನ. ಹೌದಾ? ಎಷ್ಟನೇ ಯೋಜನೆ ಚಾಲ್ತಿ ಒಳಗಿತ್ತು ಅಂದ್ರೆ ಪಂಚವಾರ್ಷಿಕ ಯೋಜನೆ, ನಾಲ್ಕನೇ ಆರ್ಥಿಕ ಯೋಜನೆ ಅಥವಾ ನಾಲ್ಕನೇ ಪಂಚವಾರ್ಷಿಕ ಯೋಜನೆ. ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಇಂದಿರಾ ಗಾಂಧಿ ಅವರು ಬ್ಯಾಂಕ್ಗಳ ರಾಷ್ಟ್ರೀಕರಣ ಮಾಡಿದಾಗ ಕರ್ನಾಟಕದಿಂದ ಎಷ್ಟು ಬ್ಯಾಂಕ್ಗಳು ರಾಷ್ಟ್ರೀಕರಣಕ್ಕೆ ಒಳಪಟ್ಟಿದ್ದಪ್ಪ ಅಂದ್ರೆ ಎರಡು ಬ್ಯಾಂಕ್ಗಳು, ಒಂದು ಕೇಂದ್ರ, ಇನ್ನೊಂದು ಸಿಂಡಿಕೇಟ್ ಅರವತ್ತೊಂಬತ್ತರಲ್ಲಿ. ಸೊ ಹಾಗಾದ್ರೆ ಇದು ಕಂಪ್ಲೀಟ್ ಆದಂತ ಕಾಲ ಏನಿದೆ ಅಂದ್ರೆ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಬ್ಯಾಂಕ್ಗಳು ರಾಷ್ಟ್ರೀಕರಣಕ್ಕೆ ಒಳಪಟ್ಟಂತ ಬ್ಯಾಂಕ್ಗಳು ಎಷ್ಟಿದೆ? ಹದಿನಾಲ್ಕು ಬ್ಯಾಂಕ್ಗಳು ಕಂಪ್ಲೀಟ್ ಆಗಿ ನಾಳೆ ಕ್ಲಾಸಲ್ಲಿ ಆರು ಬ್ಯಾಂಕ್ಗಳಿಗೆಲ್ಲ ಚರ್ಚೆ ಮಾಡ್ಕೊಂಡು ಹೋಗೋಣ. ಸೊ ಇಲ್ಲಿ ನೋಡಿ, ಇದು ಬ್ಯಾಂಕ್ ಹೆಸರ, ಆಮೇಲೆ ಬ್ಯಾಂಕಿನ ಕೇಂದ್ರ ಕಚೇರಿ, ಅವು ಸ್ಥಾಪನೆ ಆಗಿದ್ದ ಯಾವಾಗ, ಇದೊಂದು ಕಂಪ್ಲೀಟ್ ಹತ್ತೊಂಬತ್ ನೂರ ಅರವತ್ತೊಂಬತ್ತರಲ್ಲಿ ಮೊದಲು ಬಾರಿಗೆ ಬ್ಯಾಂಕ್ಗಳು ರಾಷ್ಟ್ರೀಕರಣಗೊಂಡಿದ್ದು ಯಾವಾಗ ಕೇಳಿದ, ಇವು ಏನಪ್ಪಾ ಅಂದ್ರೆ ಅರವತ್ತೊಂಬತ್ತರಲ್ಲಿ ಬ್ಯಾಂಕ್ಗಳನ್ನು ರಾಷ್ಟ್ರೀಕರಣಕ್ಕೆ ಒಳಪಡಿಸಲಾಯಿತು. ಈ ಕಾಲಮ ಸ್ಥಾಪಕರ ಹೆಸರಿದೆ. ಸ್ಥಾಪಕರ ಹೆಸರ ಯಾವ್ಯಾವ ಬ್ಯಾಂಕನ್ನ ಯಾರ್ಯಾರು ಸ್ಥಾಪನೆ ಮಾಡಿದಾರೆ ನೋಡ್ಕೋರಿ ನೀಟಾಗಿ. ಯಾವುದೇ ಒಂದು ಪುಸ್ತಕಗಳಲ್ಲೂ ಕೂಡ ಇದನ್ನ ಮೆನ್ಷನ್ ಮಾಡಿಲ್ಲ. ನೀವು ಎಷ್ಟೇ ಪುಸ್ತಕ ನೋಡಿದ್ರು ಕೂಡ ಬ್ಯಾಂಕ್ಗಳ ಸ್ಥಾಪಕರ ಹೆಸರನ್ನು ಬರೆದಿಲ್ಲ. ಸೊ ಇಲ್ಲಿ ಬರೀ ಮೊದಲ ಬಾರಿ ರಾಷ್ಟ್ರೀಕರಣಗೊಂಡಂತ ಹದಿನಾಲ್ಕು ಬ್ಯಾಂಕ್ಗಳಲ್ಲಿ ಅತ್ಯಂತ ಹಳೆಯ ಬ್ಯಾಂಕ್ ಯಾವುದು ಸಾರ್ವಜನಿಕ ವಲಯದಪ್ಪ ಅಂದ್ರೆ ಅಲಹಾಬಾದ್ ಬ್ಯಾಂಕ್ ರೀ. ಇದರ ಕೇಂದ್ರ ಕಚೇರಿ ಕಲ್ಕತ್ತಾ ಇದೆ. ಇದು ಹದಿನೆಂಟುನೂರ ಅರವತ್ತೈದರಲ್ಲಿ ಸ್ಥಾಪನೆಯಾಗಿತ್ತು. ಸಾರ್ವಜನಿಕ ಬ್ಯಾಂಕ್ಗಳಲ್ಲೇ ಅತ್ಯಂತ ಹಳೆಯ ಬ್ಯಾಂಕ್ ಯಾವ್ದಪ್ಪ ಅಂತ ಕೇಳಿದ್ರೆ ಅಲಹಾಬಾದ್ ಬ್ಯಾಂಕ್, ಕಲ್ಕತ್ತಾ, ಸ್ಥಾಪನೆ ಆಗಿದ್ದು ಹದಿನೆಂಟುನೂರ ಅರವತ್ತೈದು. ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಏನಪ್ಪಾ ಅಂದ್ರೆ ಇದನ್ನ ರಾಷ್ಟ್ರೀಕರಣ ಮಾಡಿದ್ರು. ಈ ಬ್ಯಾಂಕ್ ಪ್ರಸ್ತುತವಾಗಿ ಏನಪ್ಪಾ ಅಂದ್ರೆ ಇದನ್ನ ಕ್ಲೋಸ್ ಆಗಿದೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮರ್ಜ್ ಮಾಡ್ತಾರೆ, ಬ್ಯಾಂಕ್ಗಳ ಮರ್ಜಿಂಗ್ ಅಂತ ಕರಿತೀವಿ. ಅದರಲ್ಲಿ ಈ ಬ್ಯಾಂಕ್ ಮರ್ಜ್ ಆಗಿದೆ. ಈ ಸತಿ ಬ್ಯಾಂಕ್ ಕಾರ್ಯವನ್ನ ನಿರ್ವಹಿಸುತ್ತಿಲ್ಲ. ಸೊ ಎರಡನೇದು ಪಂಜಾಬ್ ನ್ಯಾಷನಲ್ ಬ್ಯಾಂಕ್, ಕೇಂದ್ರ ಕಚೇರಿ ನವದೆಹಲಿ, ಹದಿನೆಂಟು ತೊಂಬತ್ನಾಲ್ಕರಲ್ಲಿ ಸ್ಥಾಪನೆ ಮಾಡಿದ್ರು. ಲಾಲ್ ಲಜಪತ್ ರಾಯ್ ಸ್ಥಾಪಕರು. ಆಮೇಲೆ ಭಾರತದಲ್ಲಿ ಎರಡನೇ ಸಾರ್ವಜನಿಕ ವಲಯದ ಅತಿ ದೊಡ್ಡ ಬ್ಯಾಂಕ್ ಅಂತ ಕರಿತೀವಿ ಇದನ್ನ, ಹೌದಾ? ಸೊ ಆಮೇಲೆ ನಮ್ಮ ಕರ್ನಾಟಕದ ಒಂದು ಪ್ರಮುಖವಾದಂತ ಕೇಂದ್ರ ಬ್ಯಾಂಕ್ ರೀ, ಕೆನರಾ ಬ್ಯಾಂಕ್. ಸ್ಥಳ ಮಂಗಳೂರು, ಸ್ಥಾಪನೆ ಆದಂತ ಸ್ಥಳ. ಬಟ್ ಇದರ ಪ್ರಸ್ತುತ ಕೇಂದ್ರ ಕಚೇರಿ ಎಲ್ಲಿದೆಪ್ಪ? ಬೆಂಗಳೂರಲ್ಲಿದೆ. ಹತ್ತೊಂಬತ್ ನೂರ ಆರರಲ್ಲಿ ಇದನ್ನು ಸ್ಥಾಪನೆ ಮಾಡಲಾಯಿತು. ಸ್ಥಾಪಕರು ಎ ಸುಬ್ಬರಾವ್ ಅಂತ ಕರಿತೀವಿ. ಬ್ಯಾಂಕ್ ಆಫ್ ಇಂಡಿಯಾ ಮುಂಬೈ ಕೇಂದ್ರ ಕಚೇರಿ ಹತ್ತೊಂಬತ್ತು ನೂರ ಆರರಲ್ಲಿ ಸ್ಥಾಪನೆ. ರಾಮ್ ನರೇನ್ ಅವರು ಏನಪ್ಪಾ ಅಂದ್ರೆ ಇದನ್ನ ಸ್ಥಾಪನೆ ಮಾಡ್ತಾರೆ. ಇಂಡಿಯನ್ ಬ್ಯಾಂಕ್ ಚೆನ್ನೈ ಕೇಂದ್ರ ಕಚೇರಿ ಹತ್ತೊಂಬತ್ ನೂರ ಏಳರಲ್ಲಿ ಸ್ಥಾಪನೆ ಆಗಿದ್ದು. ಆಮೇಲೆ ಬರೋಡಾ, ವಡೋದರ ತೊಂಬತ್ತೆರಡು. ಎಲ್ಲವನ್ನ ಕಂಪ್ಲೀಟ್ ಆಗಿ ಬರೆಯಲಾಗಿದೆ. ಸೊ ಕರ್ನಾಟಕದಿಂದ ಎಷ್ಟು ಬ್ಯಾಂಕ್ಗಳು ಆಯ್ಕೆಗೊಂಡಿದ್ದವಪ್ಪ ಅಂತಂದ್ರ ಸಿಂಡಿಕೇಟ್ ಒಂದು, ಆಮೇಲೆ ಇನ್ನೊಂದು ಯಾವಪ್ಪ ಅಂದ್ರೆ ಎಸ್ಪೆಷಲಿ ಕೆನರಾ ಬ್ಯಾಂಕ್. ಇವು ಪ್ರಮುಖವಾದಂತ ಹದಿನಾಲ್ಕು ಬ್ಯಾಂಕ್ಗಳು ಮೊದಲು ಬಾರಿ ರಾಷ್ಟ್ರೀಕರಣಗೊಂಡಿದ್ದು. Allahabad, Punjab National, Canara Bank, Bank of India, Indian Bank, Baroda, Central Bank, Union Bank, Syndicate Bank, Bank of Maharashtra, Dena Bank, Overseas Bank ಅಂತ ಕರಿತೀವಿ, ಯುಕೋ ಬ್ಯಾಂಕ್ ಅಂತ ಕರಿತೀವಿ, ಯುನೈಟೆಡ್ ಬ್ಯಾಂಕ್. ಯುನೈಟೆಡ್ ಬ್ಯಾಂಕಿನ ಕೇಂದ್ರ ಕಚೇರಿ ಕಲ್ಕತ್ತಾ, UCO Bank Calcutta, Indian Overseas Bank ರೀ Mumbai, Dena Bank Mumbai, Bank of Maharashtra Chennai, Syndicate Bank ಸ್ಥಾಪನೆ ಆಗಿದ್ದೇಲಿ ಸ್ಥಳ ಸ್ಥಾಪನೆ ಆಗಿದ್ದು ಉಡುಪಿ, ಕೇಂದ್ರ ಕಚೇರಿ ಇರ್ತಕ್ಕಂಥದ್ದು ಮಣಿಪಾಲದಲ್ಲಿತ್ತು. ಸೊ ಪ್ರಸ್ತುತ ಸಿಂಡಿಕೇಟ್ ಬ್ಯಾಂಕ್ ಕ್ಲೋಸ್ ಆಗಿದೆ. ಯಾವುದರಲ್ಲಿ ಮರ್ಜ್ ಮಾಡಲಾಗಿದೆ ಅಂದ್ರೆ ಸಿಂಡಿಕೇಟ್ ಬ್ಯಾಂಕ್ ಅನ್ನ ಕೆನರಾ ಬ್ಯಾಂಕ್ ಅಲ್ಲಿ ಮರ್ಜ್ ಮಾಡಲಾಗಿದೆ. ನೆನಪಿರ್ಲಿ, ಪ್ರಸ್ತುತ ಕರ್ನಾಟಕದಲ್ಲಿರ್ತಕ್ಕಂಥ ಏಕೈಕ ಕರ್ನಾಟಕದ ರಾಷ್ಟ್ರೀಕೃತ ಬ್ಯಾಂಕ್ ಯಾವ್ದಪ್ಪ ಅಂತಂದ್ರ ಕೆನರಾ ಬ್ಯಾಂಕ್ ಮಾತ್ರ. ಒಟ್ಟು ಕರ್ನಾಟಕದಿಂದ ರಾಷ್ಟ್ರೀಕರಣಗೊಂಡಿದ್ದು ಐದು ಬ್ಯಾಂಕ್ಗಳು.
ಐದು ಬ್ಯಾಂಕ್ಗಳು ರಾಷ್ಟ್ರೀಕರಣಗೊಂಡಿದ್ದು, ಅದರಲ್ಲಿ ಉಳಿದಂಥದ್ದು ಏಕೈಕ ಒಂದೇ ಒಂದು ರಾಷ್ಟ್ರೀಕೃತ ಬ್ಯಾಂಕ್ ಅಪ್ಪ ಅಂದ್ರೆ ಕೆನರಾ ಬ್ಯಾಂಕ್. ಎಲ್ಲ ಬ್ಯಾಂಕ್ಗಳನ್ನು ಮರ್ಜ್ ಮಾಡಲಾಗಿದೆ. ಯಾವುದೇ ಬ್ಯಾಂಕ್ ಅನ್ನು ಕೂಡ ಈ ಸದ ಕರ್ನಾಟಕದಲ್ಲಿ ಐದಿದ್ದು ಎಲ್ಲ ಮರ್ಜ್ ಆಗಿ ಒಂದ ಉಳಿದದ, ಅದು ಯಾವ್ದಪ್ಪ ಅಂದ್ರೆ ಕೆನರಾ ಬ್ಯಾಂಕ್. ಹೌದಾ? ಕರ್ನಾಟಕದಲ್ಲಿ ಹೌದಾ ರಾಷ್ಟ್ರೀಕರಣಗೊಂಡ ಬ್ಯಾಂಕ್ಗಳು ಅಂತಂದ್ರೆ ನೋಡ್ರಿ, ಕೆನರಾ ಬ್ಯಾಂಕ್, ಸಿಂಡಿಕೇಟ್ ಬ್ಯಾಂಕ್ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಾಗ ರಾಷ್ಟ್ರೀಕರಣಗೊಂಡು, ಆಮೇಲೆ ಎಂಬತ್ತರಾಗ ಎರಡು ಬ್ಯಾಂಕ್ ರಾಷ್ಟ್ರೀಕರಣ ಆಗ್ತಾವು, ಒಂದು ಕಾರ್ಪೊರೇಷನ್, ಇನ್ನೊಂದು ವಿಜಯ. ಮತ್ತೆ ಇನ್ನೊಂದು ಯಾವ್ದು ಸರ್ ರಾಷ್ಟ್ರೀಕರಣಗೊಂಡಿದ್ದು ಐದು ಅಂದ್ರಿ, ಇನ್ನೊಂದು ಯಾವ್ದಪ್ಪ ಅಂದ್ರೆ State Bank of Mysore. State Bank of Mysore State Bank of ಇಂಡಿಯಾದಾಗ ಅರವತ್ತರಲ್ಲಿ ಮರ್ಜ್ ಆಗಿತ್ತು. ಹೌದಾ? ಅರವತ್ತರಲ್ಲಿ ಏನ್ ಮಾಡ್ತಾರ, ಸ್ಥಾಪನೆ ಆಗುತ್ತೆ. ಅವಾಗೆ ಅವು ಸ್ಥಾಪನೆ ಆದಾಗ ಈ ಸ್ಟೇಟ್ ಬ್ಯಾಂಕ್ ಆಫ್ ನೋಡ್ರಿ, ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಹತ್ತೊಂಬತ್ತು ನೂರ ಹದಿಮೂರರಾಗ ಸ್ಥಾಪನೆ ಆಯ್ತು. ಆಮೇಲೆ ಹತ್ತೊಂಬತ್ತು ನೂರ ಅರವತ್ತರಲ್ಲಿ ಎಸ್ ಬಿ ಐ ಒಳಗಡೆ ಮರ್ಜ್ ಆಗಿ ಏನಾಯ್ತಪ್ಪ ಅಂತಂದ್ರೆ ಅದು ಅಲ್ಲಿ ರಾಷ್ಟ್ರೀಕರಣ ಆಯ್ತು. ಆಮೇಲೆ ಕಂಪ್ಲೀಟ್ ಆಗಿ ಅದು ಯಾವಾಗ ಎರಡ್ ಸಾವಿರದ ಹದಿನೇಳರಲ್ಲಿ ಎಸ್ ಬಿ ಐ ಒಳಗಡೆ ವಿಲೀನ ಆಯ್ತು. ಈ ಸದ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಕಾರ್ಯನಿರ್ವಹಿಸುತ್ತಿಲ್ಲ, ಅದು ಕೂಡ ಮರ್ಜ್ ಆಗಿದೆ. ಇದು ಇಂದಿನ ಒಂದು ಕಂಪ್ಲೀಟ್ ಆದಂತ ವಿಷಯ. ಎಷ್ಟು ಬೇಕೋ ಅಷ್ಟು ಸಂಕ್ಷಿಪ್ತವಾಗಿ ಹೇಳ್ತೀನಿ, ಲಿಸ್ಟ್ ಕೂಡ ಬರ್ದಿದ್ದೀನಿ. ಹೌದಾ? ಲಿಸ್ಟ್ ಕೂಡ ಬರ್ದಿದ್ದೀನಿ. ಸ್ಥಾಪಕರು ಎಲ್ಲೋ ಒಂದ್ ಕಡೆ ನೋಟ್ಸ್ ಒಳಗೆ ಬರ್ಕೋರಿ. ಹೌದಾ? ಎಷ್ಟು ಬೇಕು ಅಷ್ಟು ಕಂಪ್ಲೀಟ್ ಅಂತ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಇದು ಟೀಮ್ ನೆನಪಿಟ್ಕೋರಿ. P C P S I S I F D ಎಕ್ಸಾಮ್ಗಳಲ್ಲಿ ಕೇಳೋದಾಗಲ್ಲ. ಇವು ಹದಿನಾಲ್ಕು ಬ್ಯಾಂಕ್ಗಳು, ಹದಿನಾಲ್ಕು ಬ್ಯಾಂಕ್ಗಳ ಕೇಂದ್ರ ಕಚೇರಿ ಇದೆ, ಹದಿನಾಲ್ಕು ಬ್ಯಾಂಕ್ಗಳ ಸ್ಥಾಪನೆ ಆಗಿದ್ದು, ರಾಷ್ಟ್ರೀಕರಣ ಆಗಿದ್ದು, ಹದಿನಾಲ್ಕು ಬ್ಯಾಂಕ್ಗಳ ಸ್ಥಾಪನೆ ಆಗಿದ್ದು ಕಂಪ್ಲೀಟ್ ಆಗಿ ಕರ್ನಾಟಕದಲ್ಲಿ ಐದಿದ್ದು ಸ್ಟೇಟ್ ಬ್ಯಾಂಕ್ ಆಫ್ ಹೌದಾ ಮೈಸೂರು ಫಸ್ಟ್, ಆಮೇಲೆ ಕೆನರಾ ಬ್ಯಾಂಕ್, ಆಮೇಲೆ ಸಿಂಡಿಕೇಟ್, ಆಮೇಲೆ ಕಾರ್ಪೊರೇಷನ್, ಆಮೇಲೆ ವಿಜಯ, ಎಲ್ಲ ಹೋಗ್ಯಾವ. ಎಲ್ಲ ಹೋಗಿ ಉಳಿದಂಥದ್ದು ಯಾವ್ದಪ್ಪ ಅಂದ್ರೆ ಈಗ ಕೆನರಾ ಬ್ಯಾಂಕ್ ಒಂದೇ ಉಳಿದೈತಿ. ಇದು ನೆನಪಿರ್ಬೇಕು. ಪ್ರಸ್ತುತ ಕರ್ನಾಟಕದಲ್ಲಿ ಇರ್ತಕ್ಕಂಥ ಏಕೈಕ ರಾಷ್ಟ್ರೀಕೃತ ಬ್ಯಾಂಕ್ ಯಾವ್ದಪ್ಪ ಅಂದ್ರೆ ಕೆನರಾ ಬ್ಯಾಂಕ್ ಮಾತ್ರ. ಹೌದಾ? ಈಗ ಇಂಡಿಯಾದಾಗ ಇರ್ತಕ್ಕಂಥ ಒಟ್ಟು ರಾಷ್ಟ್ರೀಕೃತ ಬ್ಯಾಂಕ್ ಅಂದ್ರ ಹೌದಾ ಎಸ್ ಬಿ ಐ ಅನ್ನ ಹಿಡಿದುಕೊಂಡು ಹನ್ನೆರಡು, ಎಸ್ ಬಿ ಐ ಅನ್ನ ಬಿಟ್ರೆ ಹನ್ನೊಂದು ಇಷ್ಟದವ. ಬ್ಯಾಂಕ್ ಯಾವಾಗ ಯಾವಾಗ ಮರ್ಜ್ ಆಗ್ಯಾವ, ಯಾವ ಬ್ಯಾಂಕಲ್ಲಿ ಯಾವಾಗ ಮರ್ಜ್ ಆಗ್ಯದ ನಾಳೆ ತರಗತಿಯಲ್ಲಿ ಕಂಪ್ಲೀಟ್ ಆಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹೌದಾ? ಇದೊಂದು ಶಾರ್ಟ್ ಇನ್ಫಾರ್ಮೇಷನ್ ನಿಮ್ಗೆಲ್ಲ ಎಕ್ಸಾಮ್ಗಳಿಗೆ ಹೆಲ್ಪ್ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ, ಅದಕ್ಕಿಂತ ಮುಂಚೆ ಏನಪ್ಪ ಅಂದ್ರೆ ನಮ್ಮ ಒಂದು spardha winners YouTube channel ವತಿಯಿಂದ ಡೈಲಿ ಆನ್ಲೈನ್ ಟೆಸ್ಟ್ ಇರುತ್ತೆ. ಸೊ ಅದ್ರ ಜೊತೆಗೆ ಏನಪ್ಪ ಅಂದ್ರೆ S S C, R R B G D ಮತ್ತು ಬಿ ಎಸ್ ಎಫ್ ಕಾಲ್ಫಾರ್ಮ್ ಆಗಿದ್ದಾವೆ ಎರಡುನೂರ ಇಪ್ಪತ್ತೇಳು ಪೋಸ್ಟ್, ಎ ಒ ಸಿ ಕೂಡ ಕಾಲ್ಫಾರ್ಮ್ ಆಗಿದೆ. R R B N T P C April ಮೇದಾಗ exam ಬರ್ತಾವೆ. ಅದಕ್ಕೆಲ್ಲ ಹದಿನೈದು ತಾರೀಕಿಗೆ ಬ್ಯಾಚ್ ಸ್ಟಾರ್ಟ್ ಆಗುತ್ತೆ. ನೀವು ಸಂಪರ್ಕ ಸಂಪರ್ಕ ಮಾಡಿರಿ ಪ್ರವೇಶಕ್ಕೆ. ಹೌದಾ? Eight nine seven one zero two eight one eight nine. ಹೌದಾ? ಸ್ಪರ್ಧಾ ಗುರು ಕರಿಯರ್ ಅಕಾಡೆಮಿ ಕಳೆದ ಏಳು ವರ್ಷಗಳಿಂದ ರಾಜ್ಯದಲ್ಲಿ ಬೋಧನೆಯನ್ನು ಮಾಡ್ತಾ ಇದೆ. ಸೊ ಅದರ ಅಡಿಯಲ್ಲಿ ಏನಪ್ಪಾ ಅಂದ್ರೆ S S C, R R B G D batch ಕೂಡ ಸ್ಟಾರ್ಟ್ ಆಗುತ್ತೆ. ಮೂವತ್ತಾರನೇ ಬ್ಯಾಚ್ ಹದಿನೈದು ತಾರೀಕಿಗೆ. ಒಂದು ಬ್ಯಾಚ್ಗೆ ಹದಿನೈದು ಜನ ವಿದ್ಯಾರ್ಥಿಗಳು ಮಾತ್ರ ಇರ್ತಾರೆ. ಟೆಸ್ಟ್ ನಡೀತದ, ಎಲ್ಲವನ್ನು ಕೂಡ ಕಂಪ್ಲೀಟ್ ಆಗಿ ಮಾಡಲಾಗುತ್ತೆ. ಹೌದಾ? ಇಷ್ಟು ಹೇಳಿ ಇಂದಿನ ತರಗತಿಯನ್ನು ಮುಗಿಸೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಎಲ್ಲರಿಗೂ ಶುಭವಾಗಲಿ.